ಸರ್, ಅದು ನಾವು ಹೇಳ್ತೀವಿ ಏನು ಅಂತ.
ಸರಿ ಮುಂದಿಡಿ.
ತಾವು ಹೇಳಿದ್ರಲ್ಲ ಈಗ.
ಏನು ದಾಖಲೆ ಅದೇ ಮುಂದಿಡಿ.
ನಾವು ಅದನ್ನ ಹೇಳ್ತೀವಿ ಸರ್, ಅದನ್ನ ನಾವು ಹೇಳ್ತೀವಿ,
ಆಯ್ತು, ಅವ್ರು ಆಗ್ಲಿ ಮತ್ತೆ ಮಾತಾಡಿ.
ದೇಶಭಕ್ತ ಮಾತಾಡೋದು ಸರಿಯಲ್ಲ.
ನಾವು ಹೇಳ್ತೀವಿ, ನೀವು ಕೊಡ್ಬೇಕಲ್ಲ
You national ರಾಷ್ಟ್ರೀಯ ಪಾರ್ಟಿ ಅದೇ,
ನಾ ಹೇಳಿದನಲ್ಲ,
ಇಲ್ಲ,
ದಿಲ್ಲಿಯಲ್ಲಿ ನಿಮ್ಮ ಸರ್ಕಾರ ಅದೇ,
ಈಗ
ಈ ಸರ್.
ಜವಾಬ್ದಾರಿ ಮಾತಾಡ್ಬೇಕು.
ಪೊನ್ನಣ್ಣವರು ಒಂದನೇ ಬಗ್ಗೆ ಮಾತಾಡಿದ ನಂತರ ನಿಮ್ಗೆ ಅದರ ಬಗ್ಗೆ ಮಾತಾಡಲಿಕ್ಕೆ
ಈ ಪ್ರಕಾರ ಮಾತಾಡೋಕೆ ಹೋಗ್ಬೇಡ.
ಇಲ್ಲಿ
ಅವಕಾಶ ಕೊಡ್ತೇನೆ.
ಕೊಡಿ, ನಾನ್ ರೆಡಿ ಇದ್ದೀನಿ.
ಬಾಂಡ್ ಮಾಡಿ ಲೂಟಿ ಮಾಡಿರ್ತಕ್ಕಂಥ
ಹೌದು, ಅದಕ್ಕೆ ಚರ್ಚೆ ಮಾಡಿ
ಎಸ್ ಚರ್ಚೆ ಮಾಡೋಣ, ಅದನ್ನ ಚರ್ಚೆ ಮಾಡೋಣ,
ಸನ್ಮಾನ್ಯ ಅಧ್ಯಕ್ಷರೇ,
ಏನ್ ಏನ್
ಚರ್ಚೆ ಮಾಡೋಣ, ಮಾಡೋಣ ಚರ್ಚೆ.
ಬಿಜೆಪಿ ಪಕ್ಷಕ್ಕೆ ಹತ್ತು ಸಾವಿರ ಕೋಟಿ ಇವರು ಸಜ್ಜನರಾಗಿ ಅವಕಾಶ ಕೊಡ್ಲೇಬೇಕು ಸಭಾಧ್ಯಕ್ಷರು.
ಅಲ್ಲ ರೀ, ಏನ್ ಹತ್ತು ಸಾವಿರ ಏನಾಗಿದೆ ಅಲ್ಲಿ? ಸುಳ್ಳು ಸುದ್ದಿ ಹಬ್ಬಿಸ್ತಕ್ಕಂಥದ್ದು, ಸುಳ್ಳು
ಅಧ್ಯಕ್ಷ
ಹತ್ತು ಸಾವಿರ ಕೋಟಿ ಬಿಜೆಪಿ
ಪ್ರಸಿದ್ಧಿ ಹಬ್ಬಿಸ್ತಕ್ಕಂಥವ್ರಿಗೆ ಅವಕಾಶ ಅಧ್ಯಕ್ಷರೇ, ಅಧ್ಯಕ್ಷರೇ,
ಎಲ್ಲ ಎಲ್ಲ
ಆಯ್ತು, ಈಗ
ಚರ್ಚೆಗೆ ಅವಕಾಶ ಕೊಡಿ, ರೆಡಿ ಅದಾರಲ್ಲ ಅವರು.
ಅಧ್ಯಕ್ಷ, ಇದು ಲೂಟಿ ಸರ್ಕಾರ, ಇದು ಲೂಟಿ ಸರ್ಕಾರ ಇದು.
ಪಿಎಂ ಕೇರ್ಸ್ ಹೆಸರಿನಲ್ಲಿ ಲೂಟಿ, ಎಲೆಕ್ಟ್ರಲ್ ಬಾಂಡ್ ಅಲ್ಲಿ ಲೂಟಿ,
ಅಸ್ಸಾಂಗೆ ದುಡ್ಡು, ಅಸ್ಸಾಂಗೆ
ಈ ರೀತಿ ಮಾತ್ರ ಆಯ್ತು ಈಗ.
ಮಾತಾಡ್ತಾರೆ ಮಾನ್ಯ ಸಭಾಧ್ಯಕ್ಷರೇ.
ಆಯ್ತು, ಈಗ ಹೇಳಿದ್ದೀವ
ಪ್ರಧಾನ ಮಂತ್ರಿಗಳು ಹೇಳಿದ್ದಾರೆ
ಮಾನ್ಯ ಅಧ್ಯಕ್ಷರೇ,
ವಿಚಾರ ತಾವು
ಮಹಾರಾಷ್ಟ್ರಕ್ಕೆ ದುಡ್ಡು ಬಂದಿಲ್ಲ.
ಇವರು ದುಡ್ಡು
ಹೇಳಿದ್ದೀರಿ
ಏನ್ ಲೂಟ್ ಹೊಡೆದಿದ್ದಾರೆ?
ಹೊಡೆದಿರೋದೇ ಹತ್ತು ಇಪ್ಪತ್ತು ಸಾವಿರ
ನೋಡಿ,
ಏನ್ ಲೂಟ್ ಹೊಡೆದಾರೆ ಹೇಳಿ?
ಕೋಟಿ ಲೂಟಿ.
ತಾವು ಇದನ್ನು ಹೇಳಿದ್ದೀರಿ.
ಏನ್ ಲೂಟ್ ಹೊಡೆದಾರೆ
ಪೊನ್ನಣ್ಣವರದು ಒಂದೊಂದು ನಿರ್ಣಯ ಆಗ್ಲಿ, ತದನಂತರ ನೀವು ಮಾತಾಡಿ ಅಂತ ಹೇಳಿದ್ದೇನೆ.
ಮಾನ್ಯ ಸಭಾಧ್ಯಕ್ಷರೇ, ಎಲೆಕ್ಟ್ರಲ್ ಬಾಂಡ್ ಅಲ್ಲಿ ಇಪ್ಪತ್ತು ಸಾವಿರ ಕೋಟಿ ಲೂಟಿ ಮಾಡಿರ್ತಕ್ಕಂಥವರು ಬಿಜೆಪಿ.
ನಾನು ಚರ್ಚೆಗೆ ತಗೊಳ್ಳುವಂತ ಹೇಳಿದ್ದೇನೆ. ಸರ್ಕಾರ ಕೂಡ ಚರ್ಚೆಗೆ ತಯಾರಿದೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಇಡೀ ದೇಶನ ಲೂಟಿ ಮಾಡಿದ್ರಿ
ಓಕೆ ಓಕೆ, ಆಯ್ತು
ಅನಾವಶ್ಯಕವಾಗಿ. ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ,
ಇಪ್ಪತ್ ಸಾವಿರ ಕೋಟಿ,
ಅದನ್ನೆಲ್ಲ ತೆಗೆದಾಕಿ, ಕಡತದ
ಅಧ್ಯಕ್ಷರೇ,
ಆಯ್ತು, ನಾನು ಅವಕಾಶ
ತೆಗೆದಾಕಿ,
ಸಾವಿರ ಕೋಟಿ
ಮಂತ್ರಿ ಮಂತ್ರಿ ಮಗ
ಸುನೀಲ್ ಕುಮಾರ್ ಅವರ
ಎಲೆಕ್ಟ್ರಲ್ ಬಾಂಡ್
ಇಬ್ರು
ಹೇಳಿಕೆಯನ್ನು ತೆಗೆದಾಕಿ.
ಅದಾದ
ಮಾನ್ಯ
ಅದ್ರಲ್ಲೇ ಇದೆ
ಲೂಟಿ ಲೂಟಿ ಮಾಡಿದ್ರು ನೀವು.
ಸಭಾಧ್ಯಕ್ಷರೇ,
ದಾಖಲೆ.
ಅದಾದ ತಕ್ಷಣ ಕೊಡ್ತೇನೆ.
ಆ ಹೇಳಿಕೆಯನ್ನು ತೆಗೆದಾಕಿ
ಅಧ್ಯಕ್ಷರೇ,
ಓಕೆ,
ತೆಗಿಸ್ಬೇಕದನ್ನ.
ಅಧ್ಯಕ್ಷರೇ, ಗಂಭೀರವಾದ
ಯಾಕೆ ನಿಜ
ಈ
ಅಪವಾದನೆ.
ನಿಜ, ಅಸ್ಸಾಂಗೆ ದುಡ್ಡು ಕೊಡ್ತಾ ಇರೋದು ನಿಜ, ಕೇರಳಗೆ ದುಡ್ಡು ಕೊಡ್ತಾ ಇರೋದು ನಿಜ, ತಮಿಳ್ನಾಡಿಗೆ ಹೋಗೋದು ನಿಜ,
ರೀತಿಯಾಗಿ ಒಬ್ಬ ಹಿರಿಯ ಶಾಸಕರು ಏನು ಆಧಾರ ಇಲ್ಲದೇನೆ ಮಾತಾಡ್ತಕ್ಕಂಥ ಸರಿಯಲ್ಲ. ಯಾವ ಆಧಾರ ಇಲ್ಲ, ಏನಿಲ್ಲ ಮಾನ್ಯ ಸಭಾಧ್ಯಕ್ಷರೇ, ಅವ್ರು ಈ
ಆಯ್ತು
ಎಲ್ಲ ನಿಜ, ಹಂಡ್ರೆಡ್ ಪರ್ಸೆಂಟ್ ಡೌಟೇ
ರೀತಿ ಮಾತಾಡಬಾರ್ದು. ಅದು
ಆಯ್ತು, ನಾ ಹೇಳ್ದು ಕೇಳಿ.
ಇಲ್ಲ ಇದರಲ್ಲಿ.
ನಾವು ಚರ್ಚೆಗೆ
ಅದ್ರ ಬಗ್ಗೆ
ಅದು
ತಯಾರಾಗಿದ್ದೇವೆ,
ಮತ್ತೆ ಮಾತಾಡಿ. ಈಗ ಪೊನ್ನಣ್ಣ ಮಾತಾಡಿ,
ಚರ್ಚೆ ಮಾಡೋಣ, ಕೊಡಿ, ಅವರು ಉತ್ತರ
ತಯಾರಾಗಿದ್ದೇವೆ, ನಮ್ದೇ
ಅಧ್ಯಕ್ಷರೇ,
ಕೊಡ್ಲಿ.
ಸಮಸ್ಯೆ ಇಲ್ಲ.
ಆಯ್ತು.
ಆದ್ರೆ
ಮಾನ್ಯ ಅಧ್ಯಕ್ಷರೇ,
ಸರ್ಕಾರಕ್ಕೆ ಧೈರ್ಯ ಇದ್ರೆ ಉತ್ತರ ಕೊಡ್ಲಿ,
ಈ ರೀತಿಯಾದಂತ ಮಾತುಗಳಿಗೆ ನಾವು ಕೇಳೋದಕ್ಕೆ
ಚರ್ಚೆ
ಕೊಡ್ಲಿ.
ನಾವು
ಸರ್ಕಾರಕ್ಕೆ ಧೈರ್ಯ ಇದ್ರೆ.
ಮಾಡುವ ಉತ್ತರ ಕೊಡ್ತಾರೆ.
ಇದು ನಿಲುವಳಿ ಸೂಚನೆ ತಂದಿರೋದು.
ನಿಯಮಗಳಂತೆ ಕಾರ್ಯಕಲಾಪವನ್ನ ಪ್ರಾರಂಭ ಮಾಡ್ಲಿಕ್ಕೆ ಅವಕಾಶ
ದಯವಿಟ್ಟು
ಅಧ್ಯಕ್ಷರೇ, ಅವ್ರಿಗೆ ತಮಗ್ ಬಿಟ್ಟಿರ್ತಕ್ಕಂಥದ್ದು.
ಮಾಡಿಕೊಡಿ.
ದುಡ್ಡು ತೆಗಿದವ್ರು
ಅಧ್ಯಕ್ಷ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಆದ್ರೆ ಅವ್ರು ಈ ರೀತಿಯಾಗಿ ಹೇಳಿಕೆಗಳು ಕೊಡ್ತಕ್ಕಂಥದ್ದು ಸುನೀಲ್ ಕುಮಾರ್ ಅವ್ರದ್ದು
ನೋಡಿ,
ಬಹಳ ಗಂಭೀರವಾದ ಅಪವಾದನೆ
ಸರಿಯಲ್ಲ. ಅದು
ಅಬ್ಕಾರಿ ಹಗರಣ ನಾವು ಹೊಡೆದಿದ್ದೀರಾ, ಕಿಕ್ ಬ್ಯಾಕು ನೋಡಿ, ಪತ್ರಿಕೆಯಲ್ಲೆಲ್ಲ ಕಿಕ್ ಬ್ಯಾಕ್ ಬಂದಿದೆ.
ಮಾಡಿದ್ದಾರೆ. ಅವ್ರ ಕಡೆ ಏನ್ ದಾಖಲೆಯಲ್ಲಿ ಹಾಜರು ಮಾಡ್ಲಿಕ್ಕೆ ಹೇಳಿ. ಹಾಗೆ ಓರಲ್ಲಿ ಬೇಕಾದ್ರೆ ಮಾತಾಡ, ನಾನು ಮಾತಾಡ್ಬೋದು,
ಎಲೆಕ್ಟ್ರಲ್ ಬಾಂಡ್ ಅಲ್ಲಿ ಏನ್ ಮಾಡಿದ್ರಿ?
ಇದ್ರ ಕೇಸೆ
ಸರಿ ಅಲ್ಲ. ಅವ್ರ ಕಡೆ ಏನ್
ಎಲೆಕ್ಟ್ರಲ್
ಹಾಕಿ ಕೇಸ್ ಅವ್ರ ಮೇಲೆ,
ದಾಖಲೆ ಅದೇ ಪ್ರೊಡ್ಯೂಸ್ ಮಾಡ್ಲಿ.
ಎಷ್ಟು
ಮಾಧ್ಯಮದವ್ರ ಮೇಲೆ ಕೇಸ್
ಪತ್ರಿಕೆಗೆ
ಸಾವಿರ ಕೋಟಿ
ಹಾಕಿ
ನೋಡಿ, ನೀವು
ಲೂಟಿ?
ಹಾಕ್ತೀರಾ?
ಪತ್ರಿಕೆಗೆ ಬಂದು ಎಲ್ಲ ಬಿಲ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಇದನ್ನ ಹಿಡ್ಕೊಂಡು ನೀವು ಮಾತಾಡಿದ್ರೆ ಅವರು ದಾಖಲೆ ಕೇಳ್ತಾರೆ,
ಪತ್ರಿಕೆಯವ್ರು ಹೀಗೂ ಬರೀತಾರೆ, ಹಾಗೂ ಬರೀತಾರೆ.
ಕೊಡ್ತೀರಿ, ವಿಡಿಯೋ ವಿಡಿಯೋ
ಅಫಿಷಿಯಲ್ ಕೊಡಿ ಅಂತ ಹೇಳಿ.
ಮಾನ್ಯ ಸಭಾಧ್ಯಕ್ಷರೇ, ಪಿ ಎಂ ಕೇರ್ಸ್ ಹೆಸರಿನಲ್ಲಿ ಲೂಟಿ ಮಾಡಿರ್ತಕ್ಕಂಥವ್ರು ಇವರು.
ಕೊಡ್ತೀರಿ, ವಿಡಿಯೋನ ದಾಖಲೆ ಇದೆ ನಮ್ಮ ಹತ್ರ, ಪೆನ್ ಡ್ರೈವ್ ಕೊಡ್ತೀರಿ.
ಮಾನ್ಯ ಅಧ್ಯಕ್ಷರೇ, ಇವರು ಕಾರ್ಯಕಲಾಪಗಳು
ಪ್ರಧಾನಮಂತ್ರಿ ಹೆಸರನ್ನು ಉಪಯೋಗ ಮಾಡಿ ಉಪಯೋಗ ಮಾಡಿ ಪಿ ಎಂ
ಹೌದು
ನಡೀಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಕೇರ್ಸ್ ಅನ್ನ ಮಾಡಿ ಲೂಟಿ ಮಾಡಿದ್ದೀರಾ ನೀವು ಇಡೀ ದೇಶದಲ್ಲಿ.
ನೋಡಿ, ಬಾರ್ಗಳಿಗೆ
ಇದು ಸರಿಯಲ್ಲ. ಇದು
ಪಿ ಎಂ ಕೇರ್ಸ್ ಫಂಡ್ ಹೇಳಿ,
ಮಂತ್ಲಿ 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 ಫಿಕ್ಸ್, ಬಾರ್ಗಳು
ರಾಜ್ಯಪಾಲರು ಇವ್ರು ಹೇಳ್ದಂಗೆ
P M care fund
monthly fix
ನಡಿಬೇಕು.
ಹೇಳಿ, ಪಿ ಎಂ ಕೇರ್ ಫಂಡ್ ಹೇಳಿ.
ಐದೈದು ಲಕ್ಷ, ಐದೈದು ಲಕ್ಷ ಲೆಕ್ಕ ಹಾಕೊಳ್ಳಿ, ಐದೈದು ಲಕ್ಷ ಎಷ್ಟು ಸಾವಿರ ಇದೆ ಲೆಕ್ಕ ಹಾಕೊಳ್ಳಿ.
ಸುಮ್ಮನೆ ವಿರೋಧ ಪಕ್ಷ ನಾಯಕರೇ, ಯಾವ ಆಧಾರ ಇಲ್ಲ, ಏನಿಲ್ಲ, ಸುಮ್ಮನೆ ಹೇಳಿಕೆಗಳಷ್ಟೇ ಅದು.
ಹಾ, ಪ್ರತಿ ಪ್ರತಿ ಜಿಲ್ಲೆಯಲ್ಲೂ ಐದೈದು ಲಕ್ಷ ಅಂತಂದ್ರೆ ಪ್ರತಿ ತಿಂಗಳು ಎಷ್ಟಾಯ್ತು ಅಧ್ಯಕ್ಷರೇ?
ಯಾವ ಪುರಾವೆ ಇಲ್ಲ, ಯಾವ ಆಧಾರ ಇಲ್ಲ, ಸುಮ್ಮನೆ ಹೇಳಿಕೆ ಕೊಡ್ತಾ ಇದ್ದಾರೆ ಅಷ್ಟೇ ಅವರು.
ಒಂದೂವರೆ ಕೋಟಿ. ಆ?
ಆಯ್ತು,
ಆಗ್ಲಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಮಾತಾಡಕ್ಕೆ ಅವಕಾಶ ಕೊಡೋಕಲ್ವಾ
ಹಲೋ,
ಚರ್ಚೆ ಬೇಕಾ ಬೇಡವಾ?
ಅಧ್ಯಕ್ಷರೇ?
ಬೇಕು. ಅದು ಕೂತ್ಕೊಳ್ಳಿ,
ಆಯ್ತು.
ಅಧ್ಯಕ್ಷರೇ, ಅಲ್ಲಲ್ಲ ಸರ್, ಅಧ್ಯಕ್ಷರೇ, ಇಷ್ಟು ದೊಡ್ಡ ಪ್ರಮಾಣ ಇಷ್ಟು ದೊಡ್ಡ
ಕೂತ್ಕೊಳ್ಳಿ.
ಮಾನ್ಯ
ಪ್ರಮಾಣದಲ್ಲಿ
ರಾಮಮೂರ್ತಿ ಅವರೇ, ಯಾರಿಗೆ ಈಗ ಕಿಕ್ಕಾಗಿದೆ?
ಸಭಾಧ್ಯಕ್ಷರೇ, ಇವರು ಅನಾವಶ್ಯಕ ಸುನೀಲ್ ಕುಮಾರ್ ಅವ್ರಿಗೆ ನೀವು ಅವಕಾಶ ಕೊಡಬೇಡಿ.
ಪ್ರಮಾಣದಲ್ಲಿ ಹಗರಣ ನಡೆದಾಗ, ಲೋಕಾಯುಕ್ತಕ್ಕೆ ಒಬ್ಬ ಸಚಿವರ ಮೇಲೆ ದೂರು ಬಂದಾಗ, ವಿಡಿಯೋ ಕೊಟ್ಟಾಗ, ಪೆನ್ ಡ್ರೈವ್ ಕೊಟ್ಟಾಗ ಮುಖ್ಯಮಂತ್ರಿಗಳಿಗೆ ನೈತಿಕತೆ ಇದ್ರೆ ರಾಜೀನಾಮೆ ತೆಗೆದುಕೊಂಡು ಅಧಿವೇಶನಕ್ಕೆ ಬರಬೇಕಾಗಿತ್ತು.
ಅವ್ರು ಏನಾರೋ ಮಾತಾಡ್ತಾ ಇದ್ದಾರೆ ಈಗ. ಬೇಕಾದಷ್ಟು ನಾವು ನೋಡಿದ್ದೇವೆ. ಅನಂತ್ ಕುಮಾರ್ ಅವರು ಮತ್ತು ಯಡಿಯೂರಪ್ಪನವರ ಸಂಭಾಷಣೆ ಕೇಳಿದ್ದೇವೆ.
ಆಯ್ತು, ಮತ್ತೆ
ಅದು ಬಿಟ್ಟು ಇದನ್ನ ಅಧಿವೇಶನಕ್ಕೆ ಅವ್ರು
ಅನಂತ್ ಕುಮಾರ್ ಅವರು ಮತ್ತು ಯಡಿಯೂರಪ್ಪನವರ
ಒಂದ್ ಸೆಕೆಂಡ್.
ಹಿಡ್ಕೊಂಡು ಚರ್ಚೆ ಮಾಡಿದ್ರೆ
ಸಂಭಾಷಣೆ ಕೇಂದ್ರಕ್ಕೆ
ಆಯ್ತು,
ನಾವು ಅದಕ್ಕೆ ಚರ್ಚೆ ಮಾಡ್ಲಿಕ್ಕೆ ಕೊಡಿ.
ಕಳ್ಸ್ಕೊಡ್ಬೇಕು ನಾವು.
ಈಗ ಚರ್ಚೆ ಬೇಕ,
ಯಾವ ನೈತಿಕತೆ ಇದೆ ಸರ್?
ಅದನ್ನು ಕೂಡ ಕೇಳಿದೀವಿ ನಾವು.
ಅದೇ ಚರ್ಚೆ ಬೇಕಾ ಬೇಡವಾ?
ರಾಜೀನಾಮೆ ತಗೋಬೇಕಿತ್ತು ಸರ್ಕಾರ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ
ಯಡಿಯೂರಪ್ಪನವರು ಅನಂತ್ ಕುಮಾರ್ ಅವರ ಸಂಭಾಷಣೆ
ಚರ್ಚೆ ಬೇ ಚರ್ಚೆ ಬೇಕಾ
ಭ್ರಷ್ಟಾಚಾರ ನಡೆದು
ಅದು ಕೂಡ
ಬೇಡವಾ?
ಕಿಕ್ ಬ್ಯಾಕ್
ಕೇಳಿದೀವಿ.
ಚರ್ಚೆ
ತಗೊಂಡಿದ್ದಾರೆ, ನಾಚಿಕೆ ಆಗಲ್ವಾ
ಇವ್ರಿಗೆ
ಬೇಕಾ ಬೇಡವಾ? ಈಗ
ಸರ್ಕಾರಕ್ಕೆ?
ಸಂವಿಧಾನಕ್ಕೆ ಗೌರವ ಇಲ್ಲ,
ಮುಖ್ಯಮಂತ್ರಿಗಳ
ಎಲ್ಲ
ಆಯ್ತು, ಮತ್ತೆ ಮತ್ತೆ
ನೈತಿಕತೆ
ಗೊತ್ತಿದೆ, ಎಲ್ಲ
ಸಭಾಪತಿಗೆ ಗೌರವ ಇಲ್ಲ,
ಇರಬೇಕಾಗಿತ್ತಲ್ಲ.
ಗೊತ್ತಿದೆ, ಎಲ್ಲ ಗೊತ್ತಿದೆ.
ಈಶ್ವರಪ್ಪಂದ ಆದಾಗ ಗೌರವ ಇಲ್ಲ.
ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ.
ಈಶ್ವರಪ್ಪನವ್ರದ್ದು ವಿಡಿಯೋ ಬಂದಾಗ ಈಶ್ವರಪ್ಪಂದು ರಾಜೀನಾಮೆ ಕೊಡಿಸ್ತಾರಲ್ಲ ಇವರು, ಇವಾಗ ರಾಜೀನಾಮೆ ಯಾಕೆ ಕೊಡಕ್ಕೆ ಹಿಂದೇಟ್ ಆಗ್ತಾವ್ರೆ?
ಯಾವ್ದು ಅದು?
ಓಕೆ,
ಈಶ್ವರಪ್ಪನ ವಿಚಾರ ಬಂದಾಗ ಈಶ್ವರಪ್ಪನ ವಿಚಾರ ಬಂದಾಗ ಏನೆಲ್ಲ ಹೊಡೆದಾಟಕ್ಕೆ ಬಂದ್ಬಿಟ್ಟಿದ್ರಿ,
ಈಶ್ವರಪ್ಪನವ್ರದ್ದೇ ಬೇರೆ, ಇವ್ರದ್ದೇ ಬೇರೆ, ಆ ವಿಚಾರನೇ ಬೇರೆ.
ಆಯ್ತು, ಮುಗೀತೀಗ.
ಗುದ್ದಾಟಕ್ಕೆ ಬಂದಿದ್ರಿ. ಈಶ್ವರಪ್ಪಂದಾದಾಗ ರಾಜೀನಾಮೆಗೆ ಇದಕ್ಕೆ ಯಾಕೆ ಆಗಲ್ಲ?
ಈಗ
ನೋಡ್ರಿ, ನಾವು ಚರ್ಚೆಗೆ ತಯಾರಾಗಿದ್ದೇವೆ.
ಎಲ್ಲದಕ್ಕೂ ಆಗಲ್ಲ. ಈಗ ಬಂದೈತಲ್ಲ, ನಾನೇ ಹೇಳ್ತಾ
ಚರ್ಚೆ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ.
ಈಗ ನೋಡಿ, ಮಂತ್ರಿ ಮಂತ್ರಿಗಳು ಕೂಡ
ಇದ್ದೀನ ನೋಡಿ, ಯಾರು ನಾನೇ ಬರ್ದಿದ್ದೀನಿ,
ಈ ಸರ್ಕಾರಕ್ಕೆ
ರೆಡಿ ಇದ್ದಾರೆ.
ಚರ್ಚೆ ಮಾಡಿ, ನೀವು
ನಾನೇ ಬರ್ದಿದ್ದೀನಿ,
ನಾಚಿಕೆನೇ ಇಲ್ಲ ಸರ್. ಯಾರು
ಚರ್ಚೆ
ಆಯ್ತು, ಈಗ
ನಾನೇ ಬರ್ದಿದ್ದೀನಿ.
ಮಾಡಿ,
ಯಾರು ಬರ್ದಿರೋದು?
ಪೊನ್ನಣ್ಣವ್ರೆ,
ಚರ್ಚೆ ಇಲ್ಲ ಅಂತ ಹೇಳ್ತಾ ಇಲ್ಲ.
ಯಾರು ಹೆಂಗ್ ಬೇಕಾದ್ರೆ ದುಡ್ಡು ಹೊಡಿಬೋದು.
ಯಾರು ಬರ್ದಿರೋದು? ಅಧ್ಯಕ್ಷರೇ ನೋಡಿ, ಬೆಂಗಳೂರಲ್ಲಿ ಒಂದು ವಿಭಾಗದಲ್ಲಿ ಹದಿನೆಂಟಿಂದ ಇಪ್ಪತ್ತು ಸಾವಿರ ಫಿಕ್ಸು, ಮೈಸೂರಲ್ಲಿ
ಪೊನ್ನಣ್ಣವ್ರೆ, ಓಕೆ.
ಬೇಜವಾಬ್ದಾರಿ ಮಾತಿದು, ಈ ಪ್ರಕಾರ ಮಾತಾಡಬಾರ್ದು.
ಹನ್ನೆರಡರಿಂದ ಹದಿನೈದು ಸಾವಿರ, ಗುಲ್ಬರ್ಗಿಯಲ್ಲಿ ಹತ್ತರಿಂದ ಹನ್ನೆರಡು ಸಾವಿರ, ಮಂಗಳೂರಲ್ಲಿ ಹತ್ತು ಸಾವಿರ, ಕ್ಲಬ್ ಪಬ್ರಲ್ಲಿ ಎರಡು
ಈಗ
ಅವಕಾಶ ಮಾಡ್ಕೊಟ್ಟಿದ್ದೀರಾ
ಎರಡು ಲಕ್ಷ. ಇದೆಲ್ಲ ಬಂದಿರೋದು ಪತ್ರಿಕೆಯಲ್ಲಿ ಬಂದಿರೋದು. ಪತ್ರಿಕೆ ನೋಡು, ಕೇಳಿ, ನಾನಾ ನಾನಾ
ಲೂಟಿಕೋರ ಸರ್ಕಾರ.
ಮಾನ್ಯ
ಬರ್ದಿದ್ದೀನಿ
ಒಂದ್ ಸೆಕೆಂಡ್,
ಸಭಾಧ್ಯಕ್ಷರೇ,
ನೋಡಿ ನೋಡಿ ನೋಡಿ, ನಾನೇ
ಕೊಟ್ಟಿದ್ದೀರಿ
ನಾವು ಅನುಮತಿ ಕೊಟ್ಟಿದ್ದೀರಾ ಮಾತಾಡೋದಕ್ಕೆ?
ಬರ್ದಿದ್ದೀನಿ. ಹಾಕಿ ಕೇಸ್ ಅವ್ರ ಮೇಲೆ,
ವಿರೋಧ ಪಕ್ಷ ನಾಯಕರೇ,
ನಿಮ್ಗೆಲ್ಲ ಗೊತ್ತಾಯ್ತು, ರಾಜೀನಾಮೆ ಕೊಟ್ಟಿದ್ದೀರಾ.
ಹಾಕಿ ಕೇಸು, ಹಾಕಿ ಕೇಸ್ ಅವ್ರ ಮೇಲೆ,
ಪ್ರತಿಪಕ್ಷ ನಾಯಕರೇ,
ಯಾಕೆ ಸುಳ್ಳು ಸುದ್ದಿ?
ನೀವು ಚರ್ಚೆ ಮಾಡ್ತಾರೆ ಮಾಡೋಣ,
ಬರ್ದವ್ರ ಮೇಲೆ ಹಾಕಿ.
ಮಂದ ಮಂತ್ರಿಗಳೇ,
ಇಂಥ ಬೋಗಸ್ ಸುದ್ದಿಗಳಿಗೆಲ್ಲ ನಾನು ಹೆದರೋದಿಲ್ಲ,
ಯಾರು ಬರ್ದಿದ್ದಾರೆ ಹಾಕಿ ಅವ್ರ ಮೇಲೆ.
ಮಂತ್ರಿ ಅವರೇ,
ನೀವು ಅನುಮತಿ ಪಡ್ಕೊಂಡು ಮಾತಾಡಿ.
ಹೆದರೋದಿಲ್ಲ ನಿಮ್ಮಂತ ಸುಳ್ಳು ಸುದ್ದಿ, ಬೋಗಸ್ ಸುದ್ದಿ,
ವಿರೋಧ ಪಕ್ಷ ನಾಯಕರೇ.
ಮಂತ್ರಿ ಅವರೇ, ಈಗ ಪ್ರತಿಪಕ್ಷ ನಾಯಕರೇ, ಇಲ್ಲಿ ಅಲ್ಲ,
ಬೋಗಸ್.
ನೋಡಿ, ನೀವು ದಾಖಲೆ ಕೇಳಿದ್ರೆ ನೋಡಿ ಪೆನ್ ಡ್ರೈವ್ ಇದೆ.
ಇಲ್ಲಿ ಕೇಳಿ. ಆಯ್ತು ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ದಾಖಲೆ ಕೇಳಿದ್ರೆ ತಂದಿದ್ದೀನಿ ಅದನ್ನು.
ರಾಮಮೂರ್ತಿ ಕೂತ್ಕೊಳ್ಳಿ, ನಿಮ್ಗೇನಾಗಿದೆ?
ಆಗ್ಲಿ, ಇದು ಸುಳ್ಳ ಸುಳ್ಳಾದ್ರೆ ನನ್ನ ನನ್ನ ಮೇಲೆ ಪನಿಷ್ಮೆಂಟ್ ಮಾಡಿದೆ. ನಾನು ಸುಳ್ಳಾದ್ರೆ ಪನಿಷ್ಮೆಂಟ್ ಮಾಡಿ, ಇದನ್ನ ಮಾಡಿ ಮಾಡಿ ನನ್ನ ಮೇಲೆ ಏನ ನಾನೇನ ಅಪ ನಾನೇನ ಸುಳ್ಳು ಹೇಳಿದ್ರೆ, ಈ ಪೆನ್ ಡ್ರೈವ್ ಸುಳ್ಳಾದ್ರೆ ನನ್ನ ಮೇಲೆ ಕ್ರಮ ತೆಗೆದುಕೊಳ್ಳಿ.
ಆಯ್ತು ಆಯ್ತು ಆಯ್ತು, Okay, ಒಂದ್ ಸೆಕೆಂಡ್.
ನಾನು ರೆಡಿ ಇದ್ದೀನಿ, I am ready. ಈಗ ಹಾ ತಗೊಳ್ಳಿ, ಆರಾಮ್ಸೆ ತಗೊಳ್ಳಿ, ಆರಾಮ್ಸೆ ಆರಾಮ್ಸೆ.
ಈಗ ಒಂದ್ ಸೆಕೆಂಡ್ ಅಶೋಕ್
ಯಾವ ಕೋರ್ಟ್ ನೋಡಿ,
ಆರಾಮ್ಸೆ ಚರ್ಚೆ ಆಗ್ಲಿ ಸರ್,
ಮಂತ್ರಿ ಅವರೇ, ಯಾಕೆ ನೀವು ಅವ್ರಿಗೆ ಉತ್ತರ
ಈಗಾಗಲೇ ಲೋಕಾಯುಕ್ತ ಕೋರ್ಟ್ ಅಲ್ಲಿ
ಆರಾಮ್ಸೆ ಚರ್ಚೆ ಆಗ್ಲಿ.
ಕೊಡ್ತೀರಿ?
ಕೇಸ್ ಆಗಿದೆ ಅಧ್ಯಕ್ಷರೇ. ನಾವು ಸುಮ್ಮನೆ ಸಂತೆಯಲ್ಲಿ ಭಾಷಣ ಮಾಡಿಲ್ಲ. ನಾವು ಲೋಕಾಯುಕ್ತದಲ್ಲಿ with affidavit with affidavit with document ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಆಗಿದೆ.
ಆಯ್ತು, ಮಾತಾಡ್ತಾನೆ. okay okay, ಸರಿ, ಆಯ್ತು, ಆಯ್ತಾ? ಈಗ ಆಯ್ತು, ಒಂದ್ ನಿಮಿಷ,
ಇದಕ್ಕಿಂತ ಇನ್ನೇನ್ ಬೇಕು ನಿಮ್ಗೆ? ಈ ಅಲ್ಲ, ಈಶ್ವರಪ್ಪಂದಾದಾಗ ನೀವೇನ್ ಮಾಡಿದ್ರಿ? ನೀವು ಏನ್ ಏನ್ ಮಾಡೋದು?
ಅದು ಮತ್ತೆ ನೋಡ್ತೇನೆ ಏನಾಗಿದೆ ಅಂತ. ಈಗ ಈಗ ಕೂತ್ಕೊಳ್ಳಿ. ಈಗ
ನೀವೇ ಇದ್ರಲ್ಲ. ಏ ನೀ ಸಾರ್ ಸಾರ್ ನೀವೇ ನೀವೇ ಒಂದ್ ಧರಣಿ ಮಾಡಿದ್ರಿ, ನೀವೇ ಅಪೋಸಿಷನ್ ಅಲ್ಲಿ ಇದ್ರಿ, ನೀವೇ ಬಂದ್ರಿ, ಉಪನಾಯಕರು ಕೂಗಾಡಿದ್ರಿ, ಹಾರಾಟ ಮಾಡಿದ್ರಿ. ಪಾಪ ಈಶ್ವರಪ್ಪ ತಪ್ಪು ಮಾಡದೆ ರಾಜೀನಾಮೆ ಕೊಟ್ರು. ಏನಾಯ್ತು ಕೋರ್ಟಲ್ಲಿ ಅದು ಕೇಸು ಹೋಯ್ತು.
ನಾನು ಹೇಳ್ ಕೇಳಿ, ಅದೆಲ್ಲ ಕೂಡ ಚರ್ಚೆ ಮಾಡುವ. ಈಗ ಚರ್ಚೆ ಮಾಡಬೇಕಾ ಬೇಡವಾ?
ಈಗಲೇ ಮಾಡ್ಬೇಕು, ಈಗಲೇ ಮಾಡ್ಬೇಕು, ಈಗಲೇ ಮಾಡ್ಬೇಕು.
ಒಂದ್ ಯಾಕೆ ನೀವ್ ಯಾಕೆ ಮಂತ್ರಿ ಅವರು, ನೀವ್ ಯಾಕೆ ಮಾತಾಡ್ತೀರಿ? ಯಾಕೆ ಮಾತಾಡ್ತೀರಿ?
ಬಹಳ ಜರೂರಿದೆ, ಈಗಲೇ ಮಾಡ್ಬೇಕು.
ಇದನ್ನು ಸರ್,
ಒಂದ್ ಸೆಕೆಂಡ್
ಈಗ ವಿರೋಧ ಪಕ್ಷ
ಏನ್ ನಿಯಮಗಳೇ ಇಲ್ಲ ಇದಕ್ಕೆ,
ಬೇಕೋ ಬೇಡ, ಮಂತ್ರಿ ಒಂದ್ ಖಾಲಿ
ನಾಯಕರು
ಸಂವಿಧಾನನೂ ಇಲ್ಲ ಇದಕ್ಕೆ,
ಮಾಡಿಸ್ತೀರಿ, ಒಂದ್
ನಾಯಕರು ಗುರುತರ ಅಪಹಾಸ್ಯ
ಏನೂ ಇಲ್ಲ.
ಒಂದ್ ಮಂತ್ರಿ ಖಾಲಿ ಮಾಡಿಸ್ತೀರಿ, ಒಂದ್ ಮಂತ್ರಿ ಖಾಲಿ
ಗುರುತರ ಅಪಹಾಸ್ಯ ಮಾಡಿದ್ದಾರೆ.
ನಿಮ್ಮ ತ್ಯಾಗ ಬೇಕಾಗಿ ತೆಗೆದ್ರಿ ನೀವು.
ಮಾಡಿಸ್ತೀರಿ.
ನಮ್ಗೆ ತಿಮ್ಮಾಪುರ ಬೇಕು, ತೆಗೀತಿಲ್ಲ ಅವ್ರನ್ನ, ತೆಗೆದಿರ್ತಾರೆ.
ಐವತ್ತು ಲಕ್ಷ ಐವತ್ತು ಲಕ್ಷ ಆರ್ ಟಿ ಜಿ ಎಸ್ ಆಗಿದೆ, ಕ್ಯಾಶ್ ಹೋಗಿದೆ,
ಆಯ್ತಲ್ಲ ಈಗ. ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್
ಇಲ್ಲ ಅಧ್ಯಕ್ಷರೇ,
ಆರ್ ಟಿ ಜಿ ಎಸ್ ಆಗಿದೆ.
ಒಂದ್ ಸೆಕೆಂಡ್.
ಇಲ್ಲಿ ಹರಾಜ್
ಯಾರ ಹೆಸರಿಗೆ ಆರ್ ಟಿ ಜಿ ಎಸ್ ಆಗಿದೆ?
ಆಯ್ತು, ಈಗ ನೋಡಿ, ಈಗ ನೋಡಿ,
ಲೇಖನ್ಸ್ಗಳು ಹರಾಜ್ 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 ಅಂತ ಕೂಗ್ತಾ ಇದ್ದಾರೆ.
ಅಬಕಾರಿ
ಎರಡೂವರೆ
ನಾನ್
ಸಚಿವರು
ಕೋಟಿ
ನಾ ಹೇಳ್ದು ಕೇಳಿ
ಲೂಟಿ ಲೂಟಿ ಆಗಿದೆ,
ಒಂದೊಂದು
ಈಗ.
ಕೋಟಿ ಕೋಟಿ ಆಗಿದೆ.
ಒಂದೂವರೆ ಕೋಟಿ, ಎರಡು ಸಾವಿರ ಕೋಟಿ.
ಆಯ್ತು, ಮತ್ ಒಂದ್ ಸೆಕೆಂಡ್ ಸತೀಶ್.
ದಯವಿಟ್ಟು ಅದಕ್ಕೆ ಈಗ ಅದನ್ನು ಹೇಳ್ತೀನಿ, ಮಂತ್ರಿ ಹೇಳಿದ್ದಾರೆ ಯಾರೋ ನಮ್ಮವರೇ ಮಾಡಿಸ್ತಾ ಇದ್ದಾರೆ ಅಂತ.
ಅಲ್ಲೇ ಕೂಗೋರ್ಗೆ ವಾಯ್ಸ್. ಅಬ್ಕಾರಿ ಸಚಿವ ಅಬ್ಕಾರಿ ಸಚಿವ
ಯಾರು ಹೇಳಿ ಅದನ್ನು?
ಆಯ್ತು,
ಇದರಿಂದ ಪಿತೂರಿ ಇದೆ ಅಂತ ಹೇಳಿದ್ದಾರೆ
ಲೂಟಿ ಕೋಟಿ ಕೋಟಿ.
ನಾ ಆಯ್ತು, ತಾವು ಹೇಳಿದ್ದೀರಲ್ಲ ಈಗ ಒಂದ್ ನಿಮಿಷ.
ಮಂತ್ರಿ. ಯಾರು ಇದ್ದಾರೆ ಹೇಳಿ? ಅವ್ರ ಮಂತ್ರಿತನ ಖಾಲಿ ಆದ್ರೆ ಯಾರು ಬೆನಿಫಿಟ್? ನಮ್ಗೇನ್ ಬೆನಿಫಿಟ್ ಅಲ್ಲ, ನಮ್ಗೇನ್ ಬೆನಿಫಿಟ್ ಅಲ್ಲ.
ಈಗ ಏನ್ ಅವ್ರ ಮಾತು ನೀವೇ ಮಾಡ್ತೀರಿ?
ಲೂಟಿ ಲೂಟಿ ಲೂಟಿ,
ಈಗ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ನಿಮ್ಗೆ ನ್ಯಾಯ, ನಿಮ್ಗೆ ಸಮಗ್ರ ಚರ್ಚೆ ಆಗ್ಬೇಕಾ ಬೇಡವಾ?
ಜವಾಬ್ದಾರಿ ಲೂಟಿ, ಜವಾಬ್ದಾರಿ ಲೂಟಿ. ಇವಾಗೆ ಆಗ್ಬೇಕು ಅಧ್ಯಕ್ಷ, ಇವಾಗೇ ಬೇಕು, ಇವಾಗೇ ಬೇಕು.
ಚರ್ಚೆ ಆಗ್ಬೇಕಾ ಬೇಡವಾ? ಆಯ್ತು ಆಯ್ತು, ಹೊರಗೆ ಹೋಗಿ ಮಾತಾಡಿ. ಆಯ್ತು, ಯಾಕೆ ಎಲ್ಲಿ ಮಾಡ್ತೀರಿ ನೀವು? ಈಗ ಪ್ರತಿಪಕ್ಷ ನಾಯಕರು ಇನ್- ಇನ್ನಿತರ ಮುಖಂಡರಿಗೆಲ್ಲ.